ಸನ್ಮಾನ್ಯ ಸಭಾಧ್ಯಕ್ಷರೇ, ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ನನ್ನ ಸಹಮತವನ್ನು ವ್ಯಕ್ತ ಮಾಡಿ, ಇವತ್ತು ಈ ಸದನದಲ್ಲಿ ಹಲವಾರು ವರ್ಷಗಳ ಕಾಲ ಈ ಸದನಕ್ಕೆ ಒಂದು ಗೌರವ ತರೋ ರೀತಿ, ಸಮಾಜಕ್ಕೆ ಒಂದು ಗೌರವ ತರೋ ರೀತಿ ಕೆಲಸ ಮಾಡಿದಂಥ ಹಲವಾರು ಮಹನೀಯರು ನಮ್ಮ ಜೊತೆನೂ ಇದ್ದರು. ನಮ್ಮ ಜೊತೆನೂ ನಾನು ಶಾಸಕನಾಗಿದ್ದಾಗ ಕೂಡ ಇವತ್ತು ಸಂತಾಪ ಸೂಚನೆ ಮಾಡುವಂಥ ವ್ಯಕ್ತಿಗಳಿದ್ದರು. ನಾನು ಶಾಸಕನಾಗಿಲ್ಲದೇ ಇದ್ದಾಗೂ ಕೂಡ ಭಾಳಷ್ಟು ಜನ ನಾಗರತ್ನಮ್ಮ ಅಂಥವರೆಲ್ಲರೂ ಕೂಡ ಈ ಸದಸ್ಯರಾಗಿ ಇದ್ದಾಗೆಲ್ಲ. ಇಲ್ಲ, ನಾನು ಬಂದಿಲ್ಲ ಎಂಬತ್ತೇಳು. ನನಗಿಂತ ನೀವು ಮುಂಚೆ ಬಂದಿದ್ದೀರ. ಇಲ್ಲ, ನೀವು ಆದಮೇಲೆ ಬಂದಿದ್ದು ನಾನು. ಹಾಂ, ಅದಕ್ಕೆ ಮಧ್ಯನೇ ಅದರಿಂದ ಒಟ್ಟಾರೆ.